Hi friends, welcome to my channel VSR creations. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಜುಮ್ಕಾ ಡಿಸೈನ್ಸು ಹಾಗೆ ಫ್ಯಾನ್ಸಿಯಾಗಿ ವೇರ್ ಮಾಡುವಂಥ ಇಯರಿಂಗ್ಸ್ ಡಿಸೈನ್ಸ್ನ ತೋರಿಸ್ತಿದ್ದೀನಿ. ಈ ಡಿಸೈನ್ ನೋಡಿ, ತುಂಬ ಬ್ಯೂಟಿಫುಲ್ ಆದಂಥ ಡಿಸೈನ್ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಅಮ್ಮವಾರು ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದು 6.5 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ತುಂಬ ಬ್ಯೂಟಿಫುಲ್ ಆದಂಥ ಜುಮ್ಕಾ ಅಂತಲೇ ಹೇಳ್ಬೋದು. ಅನಾಮಲ್ ಪೈಂಟ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ ವಿತೌಟ್ ಸ್ಟೋನ್ಸು. ಇದರಲ್ಲಿ ಯಾವುದೇ ಥರ ಸ್ಟೋನ್ಸು ಏನು ಕೊಟ್ಟು ಡಿಸೈನ್ ಮಾಡಿರುವಂಥದ್ದಲ್ಲ. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟ್ ಡಿಸೈನಲ್ಲಿ ಡಿಸೈನ್ ಮಾಡಿದ್ದಾರೆ. 5.1 ಗ್ರಾಮ್ಸ್ಗೆಲ್ಲ ಬರುವಂಥದ್ದು ಇದು. ಇದು ಅಷ್ಟೇ ಸೇಮು, ಸ್ಟೋನ್ಸ್ ಏನು ಕೊಟ್ಟು ಡಿಸೈನ್ ಮಾಡಿಲ್ಲ, ಅನಾಮೆಲ್ ಪೈಂಟ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಈ ಥರ ಅನಾಮೆಲ್ ಪೈಂಟಲ್ಲಿರೋದನ್ನು ತಗೊಂಡ್ರೆ ನಮಗೆ ಸ್ಟೋನು ಎಲ್ಲ ವೇಸ್ಟ್ ಆಗದೆ, ಸುಮ್ಮನೆ ಸ್ಟೋನ್ ಕಾಸ್ಟ್ ಎಲ್ಲ ಪೇ ಮಾಡಬೇಕಾಗುತ್ತೆ, ಅದೆಲ್ಲನೂ ವೇಸ್ಟ್ ಆಗದೆ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ತುಂಬ ಬ್ಯೂಟಿಫುಲ್ಲಾಗಿ, ಸಿಂಪಲ್ಲಾಗಿ ಚಿಕ್ಕ ಚಿಕ್ಕ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇದು ನೋಡಿ, ಡೈಲಿ ವೇರ್ ಕೂಡ ತುಂಬ ಬ್ಯೂಟಿಫುಲ್ ಆದಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದು 5.8 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ತುಂಬ ಬ್ಯೂಟಿಫುಲ್ ಆದಂಥ ಜುಮ್ಕಾ ಇದು. ಸ್ವಲ್ಪ ಓಲ್ಡ್ ಮಾಡಲಾದರೂ ಕೂಡ ಪ್ರತಿಯೊಬ್ಬರು ಇಷ್ಟಪಡುವಂಥ ಜುಮ್ಕಾ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟ್ ಜುಮ್ಕಾ ಅಂತಲೇ ಹೇಳ್ಬೋದು. ಇದು ಅಷ್ಟೇ ಸೇಮ್ ಅನಾಮೆಲ್ ಪೇಂಟಲ್ಲಿ ಡಿಸೈನ್ ಮಾಡಿರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿರುವಂಥದ್ದು ಅಂತಲೇ ಹೇಳ್ಬೋದು. ಇದು ಅಷ್ಟೇ 5 ಟು 6 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ಡ್ರೆಸ್ ಮೇಲೆ ಎಲ್ಲ ವೇರ್ ಮಾಡೋದಕ್ಕೆ ಟ್ರೆಡಿಷ್ನಲ್ ಆಗಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟ್ ಜುಮ್ಕಾ. ಇದು ಅಷ್ಟೇ ಲಕ್ಷ್ಮೀ ದೇವಿ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದರಲ್ಲಿ ಸ್ಟೋನ್ಸ್ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು. ಇದನ್ನು ಅಷ್ಟೇ 5 ಗ್ರಾಮ್ಸ್ ಆರ್ 6 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ತುಂಬ ಬ್ಯೂಟಿಫುಲ್ಲಾಗಿ, ಸಿಂಪಲ್ಲಾಗಿ, ಹಾಗೆ ತುಂಬ ಕ್ಯೂಟಾಗಿ ಕೂಡ ಡಿಸೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ ಆಗಿರುವಂಥ ಜುಮ್ಕ. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟ್ ಜುಮ್ಕ. ಇದು ಅಷ್ಟೇ ತುಂಬ ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿದ್ದಾರೆ. ಇದು ಅಷ್ಟೇ ಲಕ್ಷ್ಮೀ ದೇವಿನ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು, ಸ್ಟೋನ್ಸ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದು 5 ಟು 6 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ತುಂಬ ಕ್ಯೂಟಾಗಿ ಡಿಸೈನ್ ಮಾಡಿದ್ದಾರೆ. ನೀವೇ ನೋಡ್ತಾ ಇರ್ಬೋದು, ಎಷ್ಟು ಕ್ಯೂಟಾಗಿ ಸಿಂಪಲ್ ಆಗಿರುವಂಥ ಜುಮ್ಕ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆದಂಥ ಕಲೆಕ್ಷನ್. ಇದು ನೋಡಿ, ಇನ್ನೊಂದು ಥರ ಫ್ಯಾನ್ಸಿಯಾಗಿ ಕೆಳಗಡೆ ಜುಮ್ಕಾ ಕೊಟ್ಟು ಮೇಲೆ ಎಲ್ಲನೂ ಇದು ಕೊಟ್ಟು ಡಿಸೈನ್ ಮಾಡಿರುವಂಥದ್ದು. ಇದು 2.5 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ಡೈಲಿ ವೇರ್ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಕೆಳಗಡೆ ಜುಮ್ಕಾದಲ್ಲಿ ಪರ್ಲ್ಸ್ ಎಲ್ಲ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಮೇಲೆ ಎಲ್ಲ ಸ್ಟೋನ್ಸ್ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟ್ ಫ್ಯಾನ್ಸಿಯಾಗಿ ಚಾಂದ್ಬಾಲಿ ಟೈಪಲ್ಲಿ ಡಿಸೈನ್ ಮಾಡಿರುವಂಥದ್ದು. ಮೇಲೆ ಎಲ್ಲನೂ green stones, white stones, red stones ಎಲ್ಲ ಕೊಟ್ಟು ಡಿಸೈನ್ ಮಾಡಿ, ಕೆಳಗಡೆ ಒಂದು ಬೀಡ್, ರೆಡ್ ಬೀಡ್ಸ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದು 4 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ಅಷ್ಟೇ ಫ್ಯಾನ್ಸಿಯಾಗಿ ವೇರ್ ಮಾಡೋದಕ್ಕೆಲ್ಲನೂ, ಪಾರ್ಟೀಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂಥರ ಹ್ಯಾಂಟಿಕ್ ಡಿಸೈನಲ್ಲಿ ಡಿಸೈನ್ ಮಾಡಿರುವಂಥದ್ದು. ಕಾಸು ಟೈಪಲ್ಲಿ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಕೂಡ ಜುಮ್ಕಾ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು. ಕೆಳಗಡೆ ಜುಮ್ಕಾಗೆಲ್ಲನೂ ಗ್ರೀನ್ ಬೀಡ್ಸ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದು ತುಂಬ ಕ್ಯೂಟ್ ಆಗಿದೆ. ಮೇಲೆ ಪರ್ಲ್ಸ್ ಎಲ್ಲ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ನೀವೇ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಓನ್ಲಿ 4 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ನೋಡಿ, ಇನ್ನೊಂಥರ ಡಿಫ್ರೆಂಟಾಗಿ ಚಾಂದ್ಬಾಲಿ ಟೈಪಲ್ಲಿ ಡಿಸೈನ್ ಮಾಡಿರುವಂಥದ್ದು.
ಇದು ಅಷ್ಟೇ ತುಂಬ ಬ್ಯೂಟಿಫುಲ್ ಆದಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಅಷ್ಟೇ 4 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಮೇಲೆ ನೋಡಿ ಸ್ಟೋನ್ಸ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಹಾಗೆ ತುಂಬ ಕ್ಯೂಟಾಗಿ ಕೂಡ ಡಿಸೈನ್ ಮಾಡಿದ್ದಾರೆ. I hope video ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.